ಟಿಪ್ಪರ್ ಲಾರಿ ಮಾಲೀಕರಿಂದ ಪ್ರತಿಭಟನೆ, ರಸ್ತೆಗಿಳಿಯದ ಟಿಪ್ಪರ್ ಲಾರಿಗಳು. ರಾಜ್ಯಾದ್ಯಂತ ಲಾರಿ ಮಾಲೀಕರು ಮತ್ತು ಚಾಲಕರ ಸಂಘದಿಂದ ಕರೆ ಕೊಟ್ಟಿರುವ ಬಂದ್ಗೆ ದೇವನಹಳ್ಳಿ ತಾಲೂಕು ಟಿಪ್ಪರ್ ಲಾರಿ ಹಾಗೂ ಸರಕು ಸಾಗಣೆ ಮಾಲೀಕರ ಸಂಘದ ವತಿಯಿಂದ ಮುಷ್ಕರ ನಡೆಸಿದರು. ಬಂದ್ಗೆ ಬೆಂಬಲ ವ್ಯಕ್ತಪಡಿಸಿದರು. ದೇವನಹಳ್ಳಿ ತಾಲೂಕಿನ ಟಿಪ್ಪರ್ ಹಾಗೂ ಸರಕು ಸಾಗಣೆ ಮಾಲೀಕರು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಡೀಸೆಲ್ ಬೆಲೆ ಏರಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಅನಿರ್ದಿಷ್ಟ ಮುಷ್ಕರಕ್ಕೆ ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ತಮ್ಮ ಸಂಘದ ಕಚೇರಿಯ ಬಳಿ ಬೆಂಬಲ ವ್ಯಕ್ತಪಡಿಸಿದರು. ಇದೇ ವೇಳೆ ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಪ್ರತಾಪ್ ಮಾತನಾಡಿ, ರಾಜ್ಯ ಸರ್ಕಾರವು ಆರ್ಟಿಒ ಎಫ್ಸಿ ದರವನ್ನು ದುಪ್ಪಟ್ಟು ಮಾಡಿದೆ, ಅದರ ಜೊತೆಯಲ್ಲಿ ಡೀಸೆಲ್ ದರವನ್ನು ಹೆಚ್ಚಿಸಿದೆ. ಇದರಿಂದ ಲಾರಿ ಮಾಲೀಕರಿಗೆ ಮಾತ್ರವಲ್ಲದೆ ಕೆಳವರ್ಗದ ಹಾಗೂ ಮಧ್ಯಮ ವರ್ಗದ ಜನರಿಗೆ ದಿನಬಳಕೆಯ ವಸ್ತುಗಳ ಬೆಲೆಗಳು ಹೆಚ್ಚಾಗುತ್ತದೆ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಮ್ಮ ಮನವಿ ಏನೆಂದರೆ ಡೀಸೆಲ್, ವಾಹನ ತೆರಿಗೆ ಹಾಗೂ ಎಫ್ಸಿ ದರವನ್ನು ಕಡಿಮೆ ಮಾಡಬೇಕು ಹಾಗೂ ನಮ್ಮ ಲಾರಿ ಮಾಲೀಕರ ಸಂಘದ ರಾಜ್ಯಾಧ್ಯಕ್ಷ ಷಣ್ಮುಖಪ್ಪರವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಅನಿರ್ದಿಷ್ಟ ಮುಷ್ಕರವನ್ನು ಬೆಂಬಲಿಸುತ್ತಿದ್ದೇವೆ ಎಂದರು. ಇದೇ ವೇಳೆ ಅಧ್ಯಕ್ಷ ಎಂಕೆಪಿ ಪ್ರತಾಪ್, ಉಪಾಧ್ಯಕ್ಷ ವಿಜಯಕುಮಾರ್, ಕಾರ್ಯದರ್ಶಿ ವಿವೇಕ್, ಖಜಾಂಚಿ ನವೀನ, ಅನಿಲ್, ಚೇತನ್, ಕಾರ್ತಿಕ್, ಚಿದಂಬರ, ಮನೋಜ್ ಗೌಡ, ರಾಮಕೃಷ್ಣಪ್ಪ, ಶ್ರೀನಿವಾಸ್, ಕೃಷ್ಣಮೂರ್ತಿ, ಪಾಲಾಕ್ಷ, ಹರೀಶ್, ಜಯಕುಮಾರ್, ಮನು ಸೇರಿದಂತೆ ಅನೇಕ ಚಾಲಕರು, ಮಾಲೀಕರು ಇದ್ದರು.
ರಾಜ್ಯ ಹೆದ್ದಾರಿ ಟೋಲ್ಗಳನ್ನು ರದ್ದುಗೊಳಿಸಬೇಕು, ರದ್ದುಗೊಳಿಸಬೇಕು. ಇಳಿಸಿ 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 ಇಳಿಸಿ.
ಬೆಲೆ ಏರಿಕೆ ಸರ್ಕಾರಕ್ಕೆ, ಬೆಲೆ ಏರಿಕೆ ಸರ್ಕಾರಕ್ಕೆ, ಬೆಲೆ ಏರಿಕೆ ಸರ್ಕಾರಕ್ಕೆ.
ಇದು ನಮ್ಮದು ಸರಕು ಸಾಗಣೆ ಮಾಡೋದು ಲಾರಿ ನಮ್ಮದು, ಬಾಡಿ ಗಾಡಿ ನಮ್ಮದು. ಮತ್ತು ನಾವೆಲ್ಲ ಸರಿ ಇವಾಗ ಷಣ್ಮುಖಪ್ಪ ಅವ್ರು ಏನು ಹೇಳಿದ್ರು ಅಂದರೆ, ಪ್ರತಿಯೊಂದು ಡೀಸೆಲ್ದು ಇನ್ನೊಂದು ಮತ್ತೊಂದು ಮಾಡಿ ನಮ್ಗೆ ನಿಲ್ಲಿಸ್ಬೇಕಂತ ಹೇಳಿದರೆ ಮುಷ್ಕರ ಮಾಡ್ಬೇಕಂತ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಟಿಪ್ಪರ್ ಆಗ್ಬೋದು, ನಮ್ಮ ಲಾರಿ ಸಂಘದವರೆಲ್ಲ ಕಂಪ್ಲೀಟ್ ನಾವು ಒಗ್ಗಟ್ಟಿಂದ ನಾವೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರದ ಡೀಸೆಲ್ ಜಾಸ್ತಿ ಇದೆ, ನಮ್ಗೆ ಟೋಲ್ ಜಾಸ್ತಿ ಇದೆ, RTO last border RTOದು ತೊಂದರೆ ಇದೆ.
ಸಿಟಿ ಒಳಗಡೆ 5 ಗಂಟೆ ಆಮೇಲೆ ಬಿಡಲ್ಲ.
ಸಿಟಿ ಒಳಗೆ ಹೋದರೆ ಗಾಡಿ ನಿಲ್ಲಿಸ್ತಾರೆ.
ಸರಕು ಸಾಗಾಣಿಕೆ ವಾಹನಗಳನ್ನ ಸಿಟಿ ಒಳಗಡೆ ಬಿಡ್ತಾ ಇಲ್ಲ. 5 ಗಂಟೆ ಮೇಲೆ.
ಇವೆಲ್ಲ ಸಮಸ್ಯೆ ಇದೆ ನಮಗಿದೆ. ಇವೆಲ್ಲ ನಾವು ನಿಲ್ಲಿಸ್ತೀವಿ ಅಂತಂದರೆ ನಾವೇನೋ ಪ್ರತಿಭಟನೆ ನಾವು ವಾಪಸ್ ತಗೊಂತೀವಿ, ಇಲ್ಲ ಅಂದರೆ.
ಒಂದು ಮಾಡ್ತಾ ಇದ್ದೀವಿ.
ಇದೇನು ನಾವು ಮಾಡ್ತಾ ಇದ್ದೀವಿ, ಡೀಸೆಲ್ ದರ 7 ತಿಂಗಳಲ್ಲಿ 5.5 ರೂಪಾಯಿ ಡೀಸೆಲ್ ದರ ಏರಿಕೆ ಆಗೈತೆ, ಟೋಲ್ ದರ ಏರಿಕೆ ಆಗೈತೆ, ಟ್ಯಾಕ್ಸ್ ಜಾಸ್ತಿ ಆಗೈತೆ, ಇನ್ಸೂರೆನ್ಸ್ ಬೆಲೆ ಜಾಸ್ತಿ ಆಗೈತೆ. ಇದು ಲಾರಿಯವ್ರಿಗೆ ಹೊಡೆತದ ಮೇಲೆ ಹೊಡೆತ ಬೀಳ್ತಾನೆ ಇದೆ. ನಾವು ಎಲ್ಲಿ ಈ ಹೊಡೆತದ ಮೇಲೆ ಹೊಡೆತ ತಿಂದು ನಾವೇನು ಉದ್ಧಾರ ಆಗೋಕ್ಕೆ ಆಗ್ತಾ ಇಲ್ಲ. ಈಗ ನಮಗೇನು ಬೆಲೆ ಸಿಗ್ತಾ ಇಲ್ಲ. ನಾವೀಗೇನು ಈ ಜಲ್ಲಿ ಸಾಗಾಟ ಮಾಡ್ತಾ ಇದ್ದೀವಿ, ಅಲ್ಲಿ ಯಾವುದೇ ಥರವಾದ ಬೆಲೆ ಏರಿಕೆ ಆಗಿಲ್ಲ. ಇವರು ಸರ್ಕಾರದಿಂದ ಪ್ರತಿಯೊಂದು ಬೆಲೆ ಏರಿಸ್ತಾನೆ ಇದ್ದಾರೆ. ಹಂಗಾಗಿ ನಮ್ಗೆ ತುಂಬ ತೊಂದರೆ ಆಗಿದೆ. ಇದನ್ನು ಆದಷ್ಟು ಬೇಗ ಮೇಲಿನ ಅಧಿಕಾರಿಗಳು ಇದನ್ನು ಕರೆದು ಬಗೆಹರಿಸ್ಕೊಂಡು.
ಕ್ಯಾಮ್ರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ 9353736062. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.
ಈಗ FC ಫೀಸ್ಗಳು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಬೆಲೆನೂ ಹೆಚ್ಚಿಗೆ ಆಗ್ತಾನೇ ಇದೆ. ಇದು ಬರೀ ಲಾರಿ ಮಾಲೀಕರಿಗೆ ಮಾತ್ರ ಹೊಡ್ತಾ ಇಲ್ಲ. ಒಂದು ಡೀಸೆಲ್ ರೇಟ್ ಏನಾದರೂ ರೈಸ್ ಆದರೆ ಕೆಳವರ್ಗದ ಜನದವರಿಂದ ಹಿಡಿದು ಮಧ್ಯಮದ ವರ್ಗದವರೆಗೂ ಎಲ್ಲ ಬೆಲೆಗಳೂ ಹೆಚ್ಚಿಗೆ ಆಗ್ತಾನೆ ಇರ್ತದೆ. ಅದರಿಂದ ನಾವು ಸರ್ಕಾರದಲ್ಲಿ ಏನು ಬೇಡಿಕೆ ಇಡ್ತಾ ಇದ್ದೀವಿ ಅಂದರೆ, ನಮಗೆ ಡೀಸೆಲ್ ದರ, ಟ್ಯಾಕ್ಸ್ದು ಮತ್ತು FC ದರ ಅದೆಲ್ಲ ಕಡಿಮೆ ಮಾಡಬೇಕು ಅಂದ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ವಿ. ಅದಕ್ಕೋಸ್ಕರವಾಗಿ ನಾವು ಈ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಮುಷ್ಕರ ಮಾಡ್ತಾ ಇರೋರು ನಮ್ಮ ಸ್ಟೇಟ್ ಅಸೋಸಿಯೇಷನ್ ಲಾರಿ ಅಧ್ಯಕ್ಷರಾದ ಷಣ್ಮುಗಪ್ಪನವರು ಅವ್ರು ಕರೆ ಕೊಟ್ಟಿದ್ದಾರೆ.
ಷಣ್ಮುಗಪ್ಪ.
ಅವರು ಕೊಟ್ಟಂಥ ಕರೆಗೆ ನಾವೆಲ್ಲ ಹೋಗ್ಬಿಟ್ಟು ನಾವು ಮುಷ್ಕರ ಮಾಡ್ತಾ ಇದ್ದೀವಿ.
ಎಷ್ಟು?
ಅನಿಧಿ ಅನ್ ಅನಿ.